ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ನಮ್ಮ ಋಷಿ ಉಳಿತು ಮಾಡುವ ಮನಸ್ಸ ಅಧಿಕ ತರಿಸಿನ ಕಾಲ ನನ್ನ ಆತ್ಮೀಯ ಸ್ನೇಹಿತರು ಮಂಜು ಕವಿ ಅವರು ಯಾರು ಮಾಡ್ತಾ ಇರ್ತಾರೆ ಸುಮ್ಮನೆ ಇರಲ್ಲ ಅವರು ಅವರು ಸಿನಿಮಾ ರಂಗದ ಇದ್ರಲ್ಲಿ ಆಕ್ಟಿವ್ ಇದ್ರಲ್ಲಿ ಇರ್ತಾರೆ ಅವರು ಲೈಟ್ ಫೋನ್ ಮಾಡ್ತಾರೆ ನಾನು ಸಾಂಗ್ ಮಾಡ್ತಾ ಇದ್ದೀನಿ ಋಷಿಗಳೇ ಅಂತ ಎರಡು ದಿವಸ ರೀಲ್ ಮಾಡ್ಬಿಡ್ತಾರೆ ಇಷ್ಟು ಫಾಸ್ಟ್ ವರ್ಕರ್ ಆಮೇಲೆ ಇತ್ತೀಚೆಗೆ ದರ್ಶನವ್ರ ಬಗ್ಗೆ ಸುಮಾರು ಸಾಂಗ್ಗಳು ಮಾಡಿದ್ದಾರೆ ಅವ್ರು ಮಾಡಿದ ಎಲ್ಲಾ ಸಾಂಗ್ಗಳು ಇಟ್ಟು ಆಲ್ಮೋಸ್ಟ್ ಎಲ್ಲಾ ಸಾಂಗ್ಗಳು ಇಟ್ಟಾಗಿದ್ದಾರೆ ಎಂ ಕೆ ಆಡಿಯೋ ಆ ಸಂಸ್ಥೆಯಲ್ಲಿ ಅವರು ಎಲ್ಲಾ ಹಾಡುಗಳನ್ನ ರಿಲೀಸ್ ಮಾಡ್ತಾರೆ ಖುಷಿ ಆಯ್ತು ದಸರಾ ಹಬ್ಬ ನೀನ್ ದಸರಾ ಹಬ್ಬ ಬರ್ತಾ ಇದೆ ಆ ಒಂದು ಹಬ್ಬಕ್ಕೆ ವಿಶೇಷವಾಗಿ ಆ ರಚನೆ ಮಾಡಿ ಮತ್ತೆ ಆ ನಮ್ಮ ಡಾಕ್ಟರ್ ವಿ ನಟರಾಜ್ ಅವರು ಆಡಿದ್ದಾರೆ ಆ ಹಾಡಿನ ಇದಕ್ಕೆ ವಾರ್ತೆಗೋಷ್ಠಿ ಬಂದ್ಬಿಟ್ಟು ಮನಸ್ಸು ಅವರು ಸಂಯೋಜನೆ ಮಾಡಿದ್ದಾರೆ ಈಗ ಸಂಕಲ್ನ ಬಂದ್ಬಿಟ್ಟು ಸಂಜಯ್ ಅಂತ ನಟಾಷ್ಟ್ರೆ ಮಾಡ್ತಾ ಒಳ್ಳೆಯ ಆಗ ಒಳ್ಳೆ ಖಂಡಿತವಾಗ್ಲು ಆ ತುಂಬಾ ಅದ್ಭುತವಾಗಿ ನೋಡಿದ್ರೆ ಅವರು ಮಾರಕಾಸ್ತ್ರ ಒಂದು ಕೇಳಿದ್ದು ವಾಯ್ಸ್ ತುಂಬಾ ಚೆನ್ನಾಗಿದೆ ಅವರು ಫೋನ್ ಮಾಡಿ ಹೇಳಿದ್ದೆ ಡಾಕ್ಟರ್ ನಟರಾಜ್ ಅವರಿಗೆ ಮಾರಕಾಸ್ತ್ರ ದೊಡ್ಡ ಸಿನಿಮಾ ಮಾಡಿ ಏನು ಅವರಿಂದ ಒಳ್ಳೊಳ್ಳೆ ಸಿನಿಮಾಗೆ ಬರ್ಲಿ ಇಂಡಸ್ಟ್ರಿಂಗ್ ಅಂತ ಕೇಳ್ಕೊಳ್ತೀನಿ ನಂತರ ಇವಾಗ ನಾನು ಅವರು ಆಡ್ ಮಾಡ್ತಾ ಇದ್ದೀನಿ ನಮ್ದು ಮನುಷ್ಯ ರೇಂಜ್ಗೆ ಒಂದು ಆ ಒಂದು ಇದಕ್ಕೆ ಉತ್ಸಾಹ ಇಂಟ್ರೆಸ್ಟ್ ನೋಡೋದು ನಮ್ಗೆ ತುಂಬಾ ಖುಷಿ ಆಯ್ತು ನಮ್ಮ ಮಂಜು ಕವಿಯವರೇ ಸಂಗೀತ ನಿರ್ದೇಶಕರು ಅವರ ಒಂದು ನಾನು ಎರಡನೇ ಸಲ ಫಸ್ಟ್ ಸಾರಿ ಫಸ್ಟ್ ಟೈಮ್ ನಾವು ಸಹ ಮಂಜು ಕವಿಯವರು ಒಂದು ಆಡ್ ಮಾಡ್ತಾ ಇದ್ದೀವಿ ನಿಮ್ಮ ಆಶೀರ್ವಾದ ನಿಮ್ಮ ಸಹಕಾರ ಮ್ಯೂಸಿಕ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ಓಪನ್ ಆಗ್ತಾ ಇದೆ ರಿಲೀಸ್ ಆಗ್ತಾ ಎಲ್ಲರೂ ಆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ ಧನ್ಯವಾದ ನಮಸ್ಕಾರ ನಾನು ನಮ್ಮ ಪ್ರೀತಿಯ ಮಂಜು ಕವಿ ಇವತ್ತು ವಿಶೇಷ ನಮ್ಮ ಪ್ರಕಾಶ್ ಸ್ಟುಡಿಯೋದಲ್ಲಿ ದಸರಾ ಹೇಳಿ ಒಂದು ಹಾಡನ್ನ ರಿಲೀಸ್ ಮಾಡಿದ್ವಿ ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಬಾಮ ಗಿರಿಶನ್ ಅವರು ಫೋನ್ ಮಾಡಿದೆ ನಾನು ಹೇಳಿದ ತಕ್ಷಣ ಪಾಪ ಬಂದರು ಮತ್ತಿನ ಮಂಜು ಖಂಡಿತ ಬೆಳಗ್ಗೆ ಬರ್ತೀನಿ ಅಂತೇಳಿ ಹಾಗೆ ನಮ್ಮ ಒಳಿತು ಮಾಡುವ ಋಷಿ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ ತುಂಬಾ ಚೆನ್ನಾಗಿ ನೋಡ್ಬೋದಿದೆ ಸಾಂಗು ನಮ್ಮ ಡಾಕ್ಟರ್ ವಿ ಲಕೇಶ ಸರ್ ಅವರು ಒಂದು ಇದನ್ನ ಟೈಮ್ ತಗೊಂಡು ತುಂಬಾ ಸಮಯ ಕೊಟ್ಟು ಇದನ್ನ ಬಹಳ ತುಂಬಾ ಅದ್ಭುತವಾಗಿ ಹಾಡಿದ್ದಾರೆ ಇದರ ವಾದ್ಯ ಸಂಯೋಜನೆ ಇದರ ವಿಕಲ್ಪ ಎಷ್ಟೇ ಸಂಜೆ ಹೇಳಿ ಶಾವ್ಯಾ ಆಡಿಯೋ ವಿಡಿಯೋ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಈ ಒಂದು ಗೀತೆ ರಿಲೀಸ್ ಆಗಿದೆ ತಗೊಂಡು ಹೆಚ್ಚಿನ ರೀತಿಯಲ್ಲಿ ಈ ಹಾಡನ್ನ ಕೇಳಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ ಎಷ್ಟೋ ವರ್ಷಗಳಾಗಿತ್ತು ದಸರಾ ಬುಕ್ಕೆ ಈ ತರ ಒಂದು ಗೀತೆಯನ್ನು ನಟರ ಸರ್ ಅವರು ಮಾಡಿ ಮಂಜುಜು ಈ ಥರ ಒಂದು ನನಗೊಂದು ಸಾಂಗ್ ಮಾಡೋಣ ಒಂದು ನಮ್ದು ಏನಾದರೂ ಕೊಡುಗೆ ಇರಲಿ ಮಹಾರಾಜ ಇರಲಿ ಅಂತೇಳಿ ಅವರು ಒಂದು ಎರಡು ಮೂರು ಲೈನ್ ಎಲ್ಲ ಆರ್ಟರ್ ಮಾಡಿ ತುಂಬಾ ಸಮಯಗಳು ಸಮಯ ತಗೊಂಡು ಇದನ್ನ ಬಿಡುಗಡೆ ಮಾಡಿದೀವಿ ಈಗ ಆಲ್ರೆಡಿ ಬಿಡುಗಡೆ ಆಗಿದೆ ಸಾಂಗ್ ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ನೋಡಿ ಈ ಗೀತ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಹಳೆಯ ಒಂದು ಏನು ಮೈಸೂರು ದಸರಾ ಎಷ್ಟೊಂದು ಸುಂದರ ಅನ್ನೋ ಒಂದು ಗೀತ ನಾವು ಕೇಳಿದ್ವಿ சோ ஆகே இது ஒன்று சேர்க்கு அந்த ஜெய் ஜெய் கர்நாடக நவரத்னா இவற்று கிருஷ்ணந்த நாட்டினூ மஞ்சு பிரகாஷ் தேவி ஒன்று பிரசார்த்தி விசாரணு பிடுங்க வைசாரி நட்டராஜ் ஒே வாயகனாகி முடித்த வைத்தியோஜனை சங்கலூர் நிர்ஷன மஞ்சு அவரு ஆடி மியூசிக்கு அவரு சாகித்ய பண்ண அவனும் ஒன்னே அவங்க வட்டாரா அதுபுதவாக ஆடி அவனும் ஒன்னேதே ஆகலாம் இது ಡಾಕ್ಟರ್ ನಟರಾಜುಳ್ಳಿ ನಮಸ್ಕಾರಗಳು ಇವತ್ತು ವಿಶ್ವ ಪ್ರಸಿದ್ಧವಾದ ಒಂದು ಮೈಸೂರು ದಸರಾ ಬಗ್ಗೆ ಒಂದು ಹಾಡನ್ನ ರಚನೆ ಮಾಡಿ ಮಂಜುಕಾವಿ ಅವರು ನಮ್ಮ ಕೈಯಲ್ಲಿ ಆಡಿಸಿದ್ದಾರೆ ಇನ್ನು ಮನಸ್ಸು ಬಗ್ಗೆ ವಾದ್ಯ ಸಂಭೋಚನೆ ಮಾಡಿದ್ದಾರೆ ಇವತ್ತು ಕಂಡ ಚಿತ್ರಮಂಡಳಿಯಿಂದ ರಾಮ ಅವರ ಬಗ್ಗೆ ನಮಗೆಲ್ಲ ಆಶೀರ್ವಾದ ಮಾಡಿ ಹಾಡನ್ನ ಬಿಡುಗಡೆ ಮಾಡಿದ್ದಾರೆ ಅವರಿಗೆ ನಮ್ಮ ತಂಡದವರಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಒಂದು ವಿಶ್ವ ಪ್ರಸಿದ್ಧವಾದ ಒಂದು ಮೈಸೂರಿನ ಈ ನಮ್ಮ ವಿಶ್ವ ಪ್ರಸಾರ ಇದರ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳ್ಕೋಬೇಕು ే ఇంకొంది ఆరు మూలక మార్గం ప్రయత్న పట్టీ నమ్మే మైసూరు విశ్వ ప్రసిద్ధ ఆ కారణ మహారాజు నాడు కృష్ణరాజ్ జీవితా హారు కృష్ణరాజు రాజా ఇవన్నీ మధుర మహారాజు నమ్మ ఈ సంస్కృతి పరంపర ముందు ಅವರಿಗೆಲ್ಲ ನಮ್ಮ ಕನ್ನಡಿಗರೊಂದು ಅವರ ಧನ್ಯವಾದಗಳು ನಮ್ಮ ಸಂಸ್ಕೃತಿ ನಮ್ಮ ಪರಂಪರೆಯನ್ನ ಈ ರೀತಿ ಮುಂದುವರಿಸ್ತಾ ಇರೋದಕ್ಕೆ ಇದಕ್ಕೆಲ್ಲ ಕಾರಣ ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಹಲವಾರು ಬೇರೆ ಬೇರೆ ರಾಜ್ಯದಲ್ಲಿ ಹಲವಾರು ಪ್ರೋಗ್ರಾಮ ಇದೆ ಆದ್ರೆ ವಿಶ್ವ ಪ್ರಸಿದ್ಧ ಅಂತ ಹೆಸರು ಬರಲಿಕ್ಕೆ ಕರ್ನಾಟಕ ಮೈಸೂರು ಬರಲಿಕ್ಕೆ ಒಂದು ಕಾರಣ ಇದೆ ಅದರಲ್ಲಿ ರಾಜ ಮಹಾರಾಜರು ಅಂತ ಒಂದು ನಾನು ಹೇಳಿದೀನಿ ಕೃಷ್ಣ ರಾಜ್ಯ ನಾಲ್ವಡಿ ಕೃಷ್ಣ ಹೊರೆಯವರು ಇತಿಹಾಸದ ಸಂಸ್ಥಾನವು ಅಂತ ಏನ್ ಹೇಳಿದ್ದೀನಿ ಇವತ್ತು ನಮ್ಮ ಕನ್ನಡಿಗರು ಹೆಚ್ಚಿನ ಭಾಗದಲ್ಲಿ ಮತ್ತೆ ಬಿಟ್ಟಿದ್ದಾರೆ ನಮ್ಮ ನಾಲ್ಗೊಂಡ ಕೃಷ್ಣಾಜೋಡೆಯ ಸಾಧನೆ ಇವತ್ತು ವಿಶ್ವ ಪ್ರಸಿದ್ಧ ಆಡಳಿತ ಮೈಸೂರು ಅವರೇ ಕಾಲ ಹೇಗೆಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಸ್ವಿ ಜೂನ್ ನಾಲ್ಕನೇ ತಾರೀಕು ಹುಟ್ಟಿ ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ಮೂರನೇ ತಾರೀಕು ಅವರು ಮೌನವಾದ್ರು ಅಷ್ಟು ಮತಿಯಲ್ಲಿ ಅವರು ಮಾಡಿದ ಸಾಧನೆ ಅವರಿಗೆ ರಾಜರ್ಷಿಯನ್ನು ಇರಲಿಲ್ಲ ಬ್ರಿಟಿಷರೇ ಪಟ್ಟೆ ಹಾಗೂ ಅವರ ಕಾಲದಲ್ಲಿ ನಾಲ್ಕು ಕೃಷ್ಣ ಜಗಡೆಯ ಕಾಲದಲ್ಲಿ ಸಾವಿರದ ಒಂಬೈನೂರ ಐದರಿಂದ ಸಾವಿರದ ಒಂಬೈನೂರ ನಲವತ್ತೈದವರೆಗೂ ಮೈಸೂರು ಸಂಸ್ಥಾನ ಸ್ವತಂತ್ರ ಕಂಡಂತ ಏಕೈಕ ರಾಜ್ಯ ನಮ್ಮ ಭಾರತದಲ್ಲಿ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರ ಸಾವಿರದ ಒಂಬೈನೂರ ಐದೇ ಮೈಸೂರು ಸಂಸ್ಥಾನಕ್ಕೆ ಸ್ವತಂತ್ರ ಬಂದಿದೆ ಅಥವಾ ಕರ್ನಾಟಕ ಅಂತ ಹೇಳಿಲ್ಲ ಈ ಈ ಮೈಸೂರು ಸಂಸ್ಥಾನವನ್ನು ಹೊರತುಪಡಿಸಿ ಕರ್ನಾಟಕ ಮಾತಾಡುವಂತ ಭಾವಗಳನ್ನೆಲ್ಲ ಸೇರಿಸಿ ಇಲ್ಲಿ ಕರ್ನಾಟಕ ಕರ್ನಾಟಕ ಅಂತ ನಮ್ಮ ಆಯಿತು ಸಾವಿರದ ಒಂಬೈನೂರ ಎಪ್ಪತ್ತಾರು ನವೆಂಬರ್ ಒಂದರಲ್ಲಿ ಅದನ್ನ ಅನಾವರಣ ಮಾಡಿದ ಮುಖ್ಯಮಂತ್ರಿ ಆಗಿದಾಗ ಅದಕ್ಕ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ ಮೈಸೂರು ಸಂಸ್ಥಾನ ಅಂತಾಗ ನಮ್ಮ ಏನು ಕರ್ನಾಟಕ ರಾಜ್ಯಗಳಲ್ಲಿ ಕೊಡುಗೆ ಸೇರಿರ್ಲಿಲ್ಲ ಉತ್ತರ ಕನ್ನಡ ಸೇರಿಲಿಲ್ಲ ಮೈಸೂರು ಸಂಸ್ಥಾನ ಅಷ್ಟೇ ಇಲ್ಲ ಅದರಷ್ಟು ಮಾತ್ರ ಸ್ವತಂತ್ರವಾಗಿತ್ತು ಅದರಿಂದಲೇ ಹಲವಾರು ಅಭಿವೃದ್ಧಿ ಕಾಯ್ದೆಯನ್ನು ಏಷ್ಯಾದಲ್ಲಿ ನಲವತ್ತೆಂಟು ಕಂಟ್ರಿ ಸೇರಿ ಆ ಏಷ್ಯಾದಲ್ಲೇ ಒಂದು ಅಂತ ಕೆಲಸಗಳನ್ನ ಇಲ್ಲಿ ನಮ್ಮ ಮೈಸೂರು ಸಂಸ್ಥಾನದಲ್ಲಿ ನಾಲ್ವರು ಕೃಷ್ಣರ ಮಾಡಿ ರಾಜರ್ಷಿಯನ್ನು ಒಂದು ಬಿರುದನ್ನ ತಗೊಂಡಿದ್ದಾರೆ ಅವ್ರು ಯಾವ್ಯಾವ ಸಾವಿರದ ಒಂಬೈನೂರ ಐತಿ ಅವರು ಅಧಿಕಾರ ಪ್ರತಿನಿಧಿ ಕ್ಷೇತ್ರ ಸಮುದ್ರದಲ್ಲಿ ಒಂದು ಜಲ ವಿದ್ಯುತ್ ವಿನ ಶುರು ಮಾಡಿತ್ತು ಅಲ್ಲಿಂದ ಮೈಸೂರು ಅವರಿಗೆ ವಿದ್ಯುತ್ ದೀಪಗಳನ್ನ ವಿದ್ಯುತ್ ಸಂಪರ್ಕ ಪಡೆದುಕೊಂಡು ಬೆಂಗಳೂರಲ್ಲಿ ಒಂದು ಚಿಕ್ಕ ಒಂದು ರಸ್ತೆಗೆ ವಿದ್ಯುತ್ ದೀಪವನ್ನ ಏಷ್ಯಾದಲ್ಲಿ ಮೊದಲ ಬಾರಿಗೆ ಅಂದ್ರೆ ನಲವತ್ತೆಂಟು ಕಂಟ್ರಿಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಲ್ಲಿ ವಿದ್ಯುತ್ತನ್ನು ತಂದುಬಹುದು ಇವ್ರದ್ದು ನಾವೆಲ್ಲರೂ ಆಸಬೇಕಾದ್ರು ಹಾಗೆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಟಾಟಾ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವತ್ತು ನಾವು ಹೇಳಿದಾಗ ನಮ್ಮ ಮೈಸೂರು ಸಂಸ್ಥಾನ ಸ್ವತಂತ್ರ ಹೆಚ್ಚು ಅಂತ ಬೇರೆ ಎಲ್ಲೋ ಭಾರತೀಯ ಜಾಗ ಇದ್ದಿದ್ದಾಗ ನಾವು ಮೈಸೂರು ಸಂಸ್ಥಾನ ಸ್ವತಂತ್ರವಾಗಿ ಟಾಟಾ ಇನ್ಸ್ಟಿಟ್ಯೂಟ್ ಅವರು ಬಂದು ನಮ್ಮ ಮಹಾರಾಜರು ಭೇಟಿ ಮಾಡೋಲ್ಲ ಬೆಂಗಳೂರಲ್ಲಿ ಇವತ್ತು ಮಲ್ಲೇಶ್ವರ ಮಂದಿ ಟಾಟಾ ಇನ್ಸ್ಟ್ಯೂಟ್ ಆಫ್ ಸೈನ್ಸ್ ನಾವು ನೋಡ್ತಾ ಇರಬಹುದು ಅವತ್ತು ಅವರು ತೂಕು ಜಮೀನು ಕೊಟ್ಟು ಅವರು ಇಲ್ಲಿ ಅದನ್ನ ಬೇಯಿಕೆ ಇತ್ತೊಂದ್ರನ್ನ ಬೇಯಿಕೆ ಇವತ್ತು ಅವರ ಆಶೀರ್ವಾದ ಆಯಿತು ನಾನು ನೋಡಿ ಕೃಷ್ಣ ಜೋಡದು ಹಾಗೆ ಆರ್ ಎಸ್ ಸಾವಿರದ ಒಂಬೈನೂರ ಹನ್ನೊಂದನೇ ಹನ್ನೊಂದ ಶುರು ಮಾಡಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಪೂರ್ಣಗೊಳಿಸಿದ್ದು ನಾಗೋಡು ಕೃಷ್ಣ ಜೋಡವರು ಅದಕ್ಕೆ ಮುಖ್ಯ ಇಂಜಿನಿಯರ್ ಆಗಿದ್ದವರು ಸದನ್ ವಿಶ್ವೇಶ್ವರಯ್ಯ ಸರ್ ಹಾಗಾದ್ರೆ ಮೂವತ್ತೈದು ವರ್ಗದ ಕಾನೂನು ಇದಾಗಿ ನಡೀತು ಬ್ರಿಟಿಷರು ನಮ್ಮ ಕನ್ನಡ ಮೈಸೂರು ಸಂಸ್ಥಾನಕ್ಕೆ ನೀರಿನ ಗಲಾಟೆಯಲ್ಲಿ ಅಥವಾ ಕಾನೂನು ಮಾತುಕತೆ ಮಾಡಿ ಸಾವಿರದ ಒಂಬೈನೂರ ಮೂವತ್ತೈದನೇಸ್ನಲ್ಲಿ ಜನರಿಗೆ ಅದನ್ನ ಲೋಕಾರ್ಪಣೆ ಮಾಡಿದ್ರು ತಯಾರಿಸ್ತಾನೆ ಹಾಗೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಏಷ್ಯಾ ಸೈತಾನಾಕ್ಷ ಅಣೆಕಟ್ಟೆ ತುಮಕೂರು ಅದನ್ನ ನಿರ್ಮಾಣ ಮಾಡಿದ್ದು ನಮ್ಮ ಇದ್ದಷ್ಟು ಟೆಕ್ನಾಲಜಿ ಐರನ್ ವರ್ಕ್ಸ್ ಮೈಸೂರು ಕೆಮಿಕಲ್ಸ್ ಗಂಧಗಳು ಶುರು ಮಾಡಿದ್ದು ಅದರಿಂದ ಇವತ್ತು ಗಂಡ ಹೆಸರು ತಗೊಂಡಿದ್ದೇವೆ ನಮ್ಮ ಕರ್ನಾಟಕ ಏಷ್ಯಾದಲ್ಲಿ ಅದರ ಕೆಲಸ ಮೈಸೂರು ಗಂಧಗಳ ಪ್ರಾರಂಭ ಮಾಡಿದ್ದು ಭದ್ರಾವತಿ ಇರ್ಬೋದು ಸಾವಿರದ ಒಂಬೈನೂರ ಹದಿನೇಳಸ್ಸಿನಲ್ಲಿ ಮಹಾರಾಜ ಕಾಲೇಜ್ ಅಂತ ಬಂದ್ಬಿಟ್ಟು ಹುಡುಗರಿಗೆ ಒಂದು ಕಾಲೇಜನ್ನು ಪ್ರಾರಂಭ ಮಾಡಬಹುದು ಆಮೇಲೆ ದೇಶದಲ್ಲಿ ಮೊಟ್ಟ ಮೊದಲ ಕಾಯ್ದು ಹೆಣ್ಣು ಮಕ್ಕಳಿಗೆ ಸ್ಕೂಲನ್ನ ಕಾಯ್ದೆ ಸಾವಿರದ ಒಂಬೈನೂರ ಹದಿನೇಳ ಇದು ಅವರ ಸಾಧನೆಗಳಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಕೊಟ್ಟಂತ ಪ್ರಾಶಸ್ತ್ಯ ಅವ್ರಿಗೆ ಯಾರು ಇಲ್ಲ ಅವರ ಉದ್ದೇಶ ಎತ್ರ ನಾರಿಯನ್ನು ಕೂಚಂತೆ ತತ್ರ ಅನುತ್ಯ ದೇವತಾ ಅಂತ ಇದು ಹೆಣ್ಣು ಮಕ್ಕಳಿಗೆ ಒಂದು ಗೌರವ ಎಲ್ಲಿ ನಾವು ಒಂದು ಅವ್ರಿಗೆ ಒಂದು ಸ್ಥಾನ ಕೊಡ್ತೀವಿ ಅಲ್ಲಿ ನಿಲ್ಲಿಸ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಒಂದು ಕಾಲೇಜನ್ನು ತೆರೆದರು ಅದೇ ರೀತಿ ಇವತ್ತು ನೋಡ್ತಾ ಇರೋದು ಕೆ ಎಸ್ ಎಲ್ ಬಿ ಮೈಸೂರಲ್ಲಿ ಸಾಬೂನ್ ಫ್ಯಾಕ್ಟರಿ ಇರ್ಬೋದು ಆಮೇಲೆ ಮೈಸೂರ ಮೈಸೂರು ಸಂಸ್ಥಾನ ಕೆಆರ್ ಹಾಸ್ಪಿಟಲ್ ಹಲವಾರು ನಾವು ಯಾರು ಮಾಡಬೇಕಂತ ಕನಸನ್ನ ಮಾಡಿ ರೀತಿಯ ರಾಜರ್ಷಿಯನ್ನು ಬಿಡಿದು ಅವರಿಗೆ ಸಿಕ್ಕು ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಮೈಸೂರು ನಾನು ಮೊದ್ಲು ಕರಾಟ ಇಲ್ಲ ಮೈಸೂರು ಸಂಸ್ಥಾನ ಅನ್ನೋದು ವಿಶ್ವದಲ್ಲೇ ಪ್ರಸಿದ್ಧಿ ಆಯ್ತು ಆ ಪ್ರಸಿದ್ಧಿ ಆರಂಭದ ಪ್ರಸಾವನ ಕೂಡ ಎಲ್ಲರಿಗೂ ರೀಚ್ ಆಗಿದೆ ಇದನ್ನು ಮತ್ತೊಮ್ಮೆ ವಿಜಯನಗರದಲ್ಲಿ ಸಾವಿರದ ಒಂಬೈನೂರ ಹದಿನಾಲ್ಕನೇ ಶತಮಾನ ಹದಿನಾಲ್ಕನೇ ಶತಮಾನದಲ್ಲಿ ಸಾವಿರದ ನಾಲ್ನೂರಿಂದ ಸಾವಿರದ ಐನೂರ ಮಧ್ಯದಲ್ಲಿ ವಿಜಯನಗರದ ಹೆಸರು ಅಲ್ಲಿ ಇದನ್ನ ಪ್ರಾರಂಭ ಮಾಡಿದ್ರು ವಿಜಯದಶಮಿ ಅನ್ನೋದು ನವರಾತ್ರಿ ಹತ್ತು ರಾ ಒಂಬತ್ತು ರಾತ್ರಿಗಳು ಹತ್ತು ಅಲ್ಲಿ ಹತ್ತನೇ ದಿವಸ ಚಾಮುಂಡಿ ಚಾಮುಂಡಿ ಮಹಿಷಾಸರನ್ನ ಮಂಧನ ಮಾಡಿದ್ದಕ್ಕೆ ಆ ಒಂಬತ್ತು ರಾತ್ರಿಗಳ ಸತತ ವಿದ್ಯೆ ಆಗಿರುತ್ತೆ ಅದೇ ಈಗ ನವರಾತ್ರಿ ಪ್ಲಸ್ ವಿಜಯದಶಮಿ ದಶಮಿ ಹತ್ತೊಂದು ವಿಜಯದಶಮಿ ಅಂತ ಅಲ್ಲಿ ಪ್ರಾರಂಭ ಮಾಡಿದ್ರು ವಿಜಯನಗರಸ ಸಾವಿರದ ಆರುನೂರ ಹತ್ತರಲ್ಲಿ ಅವರ ಸಾಮ್ರಾಜ್ಯ ಪತನಾದ ನಂತರ ಮಹಂದ್ರೆ ಅಲ್ಲಿ ಮಾಡಲಿಕ್ಕೆ ಬೇಕಿಲ್ಲ ಆವಾಗ ಅದೇ ಸಾಮ್ರಾಜ್ಯದ ಸಾಮರ್ಥ್ಯ ರಾಜ್ಯರಾದಂತ ನಮ್ಮ ಯದುವಂಶಸ್ಥರಾದ ಮೈಸೂರಿನ ಮಹಾರಾಜರು ಈ ಈ ಆಚರಣೆಯನ್ನ ಇಲ್ಲಿ ದಸರಾ ಹಬ್ಬವಾಗಿ ಆಚರಿಸಿಕೊಂಡು ಬಂತು ಇವತ್ತು ಒಂದು ಅದು ಅದ್ಭುತವಾಗಿ ನಡೀತಾ ಇದೆ ವಿಶ್ವದಲ್ಲಿ ಈ ರೀತಿ ಒಂದು ಆಚರಣೆ ಅತ್ಯುತ್ತಮ ನಿರಂತರವಾಗಿ ನಡೆಯುತ್ತೆ ಹತ್ತನೇ ದಿವಸ ಈ ರೀತಿ ಚಪ್ಪು ಸವಾರ್ಮಿ ಅಂದ್ರೆ ಒಂದು ಅದಕ್ಕೆ ಬೇರೆ ಬೇರೆ ಇನ್ನೂ ಇದೆ ಆ ಒಂದು ಆನೆಯ ಕಾಮಗಾರಿ ತಾಯಿಯನ್ನು ಮೆರವಣಿಗೆ ಮಾಡಿರುವ ಮೈಸೂರಿನ ಬೀದಿ ಬೀದಿಗಳಲ್ಲಿ ಅತ್ಯದ್ಭುತವಾಗಿ ಅವತ್ತು ಮೈಸೂರಿನ ಜನ ಅದು ವಿಶ್ವವೆಲ್ಲ ಬರ್ತಾರೆ ವಿಶ್ವದೆಲ್ಲರ ಒಂದು ಆಚರಣೆ ಮಾಡ್ತಾರೆ ಅದ್ಭುತವಾಗಿ ಈ ಬಗ್ಗೆ ಇದು ಮಹಿಳಾ நான் ஆரோக்கிய தோர்ஸ் நாகோடு கிருஷ்ணாஜேடைய ஐதிஹாசானே இவன் நீ அவர நோட் அவ பிரத்தியொரு அவர ஃபோட்டோ பூஜை அந்த மாட்டிங்க இதின் நாற்பது ஜனத்தினா தசரா அப்போ ஆரோக்கிய கர்த்தா இது நம்ம பாம கிரிஷன் நம்ம சித்தமங்கலின் நம்ம ஆசீர்வாத மாதிரி இவத்தோக மாடி கமிட் ನಮ್ಗೆ ಆಶೀರ್ವಾದ ಮಾಡಿ ನಿಮ್ದೆಲ್ಲರ ಆಶೀರ್ವಾದ ಇದೆ ಇದೇ ರೀತಿಯಾಗಿ ಇನ್ನು ಹೊಸ ಹೊಸ ದೇವರಿಗೆ ಪ್ರಯತ್ನಗಳನ್ನು ಯುವಜನತೆಗೆ ನಮ್ಮ ಪೂರ್ಣ ಗನ್ನವಿಗಳಿಗೆ ಆ ನಾವೊಂದು ಸೇವೆಯಲ್ಲಿ ಅನ್ಸೋದಕ್ಕೆ ಅವಕಾಶ ಮಾಡ್ತೇವೆ ಜೈ ಹಿಂದ್ ಜೈ ಕರ್ನಾಟಕ